ನಮಸ್ತೆ, ನಮ್ಮ ಹೋಮ್ ಟೂರ್ಗೆ ನಿಮಗೆಲ್ರಿಗೂ ಸ್ವಾಗತ. ಈ ಹೊಂಗೆ ಸಸಿ ನೋಡ್ತಾ ಇದ್ದೀರಲ್ಲ, ಇದು ನಮ್ಮ ಮನೆ ಕಟ್ಟಿ ನಾವು ಮನೆಗೆ ಬಂದಾಗ ಹಾಕಿದ್ದು ಸಣ್ಣ ಸಸಿ. ಈಗ ಈ ಮನೆಗೆ 4 ವರ್ಷ ತುಂಬಿ 5 ವರ್ಷಕ್ಕೆ ಬಿದ್ದಿದೆ. ಈ ಹೊಂಗೆ ಮರಕ್ಕೂ ಕೂಡ ಈಗ 5 ವರ್ಷ. ಎಷ್ಟು ನೆರಳು ಕೊಡುತ್ತೆ ನಮ್ಮ ಕಾರ್ಗೆ, ನಮ್ಮ ಸ್ಕೂಟ್ರಿಗೆ, ಇಲ್ಲೆಲ್ಲ ಗಿಡಗಳಿಗೆಲ್ಲ. ಈ ಮನೆ ಮುಂದೆ ಹೊಂಗೆ ಮರ ಹಾಕಬೇಕು ಅನ್ನೋದು ನಾವು ಮನೆ ಕಟ್ಟೋಕ್ಕೆ ಮುಂಚೆಯೇ ನಮ್ಮ ಆಲೋಚನೆ. ಅದು ಅದ್ರ ಪಕ್ಕದಲ್ಲೇ ಒಂದು ಹಾಳುಮನೆ ಇದೆ, ಅದು ಕೂಡ ನಾವು ಮನೆ ಹತ್ರ ಹಾಕಬೇಕು ಅನ್ನೋದು ನಮ್ಮ ಆಸೆ ಆಗಿತ್ತು. ಬನ್ನಿ ನೋಡೋಣ ಮನೆ ಹೇಗಿದೆ ಅಂತೇಳಿ. ನಾವು ತುಮಕೂರಿಂದ ಸ್ವಲ್ಪ ಹೊರಗಡೆ ಮನೆ ಕಟ್ಟಬೇಕು ಅಂತ ತೀರ್ಮಾನ ಮಾಡಿದ್ದೆ. ಯಾಕೆಂದರೆ ತುಮಕೂರಲ್ಲಿ ಸೈಟಿನ ವ್ಯಾಲ್ಯೂ ತುಂಬ ಇತ್ತಾಗ ಆ ಸೈಟಿಗೆ ಅಷ್ಟು ಅಮೌಂಟ್ ಹಾಕಿದರೆ ನಾವು ನಮ್ಗೆ ಅಂದ್ಕೊಂಡಿದ್ದಂಥ ಡೂಪ್ಲೆಕ್ಸ್ ಮನೆ ಕಟ್ಟೋಕ್ಕಾಗ್ತಿರಲಿಲ್ಲ. ಹಾಗಾಗಿ ತುಮಕೂರಿಂದ 8 ಕಿಲೋಮೀಟ್ರ್ ಇದೆ ಇದು ಒಕ್ಕೋಡಿ, ಸಿದ್ಧಾರ್ಥನಗರ ಬಡಾವಣೆ ಹತ್ತಿರದಲ್ಲಿ ಹೆಗ್ಗೆರೆ. ಹೀಗಿದೆ ಆ ಮನೆ. ಮನೆ ಕಟ್ಟೋಕ್ಕೆ ಮುಂಚೆನೇ ನಾವು ಮನೆ ಹೆಸರು ಇಟ್ಕೊಂಡ್ಬಿಟ್ಟಿದ್ವಿ. ಅದೊಂದು ಇನ್ಫ್ಯಾಕ್ಟ್ ನಾವು ಬಾಡಿಗೆ ಮನೇಲಿ ಇದ್ದಾಗಲೇ ಆ ಮನೆಗೆ ತೆನೆ ಅಂತ ಹೆಸರು ಇಟ್ಕೊಂಡಿದ್ವಿ. ಅಷ್ಟು ಆ ಹೆಸರಿನ ಬಗ್ಗೆ ನಮಗೆ ಒಲವು. ನಮ್ಮ ಕೃಷಿ ವ್ಯವಸಾಯ ಅದನ್ನ ತೋರಿಸೋಂಥದ್ದು, ಅದನ್ನ ಸಿಂಬಾಲಿಕ್ ಆಗಿರೋ ಅಂಥದ್ದು. ತೆನೆ ಅಂದರೆ ಅದು ಸಮೃದ್ಧಿ ಸಂಕೇತ ಅಂತೇಳಿ ಅದಕ್ಕೆ ಮನೆ ಅಂತೇಳಿ. ಅದು ಹಲಸಿನ ಒಂದು ತುಂಡು, ಅದನ್ನ ಗ್ರೂ ಮಾಡಿಸಿರೋಂಥದ್ದು. ತುಂಬ ಮನೆಗಳಲ್ಲಿ ನೋಡಿದ್ವಿ ನಾವು, ಬಿಯರ್ ಬಾಟ್ಲನ್ನ ಇಟ್ಟು ಎಲ್ಲಾದರೂ ಒಂದು ಕಡೆ ಮನೆ ಮುಂದೆ ನಾವು ಬಳಸಬೇಕು ಅಂತೇಳಿ ತುಂಬ ಕಡೆ ನೋಡಿದ್ವಿ. ಇಲ್ಲಿ ಬಳಸಿದ್ವಿ. ನಮ್ಮ ಮೇಸ್ತ್ರಿ ಒಬ್ಬರು ಅದನ್ನ ಇಷ್ಟು ಚೆನ್ನಾಗಿ ಇಟ್ಕೊಟ್ಟಿದ್ದಾರೆ, ಬೇರೆ ಬೇರೆ ಬಣ್ಣದ್ದು. ಉಳಿದಂತೆ ಇದು ಶಂಖಪುಷ್ಪ, ಇದಕ್ಕೊಂದು ಅಮೃತ ಬಳ್ಳಿ ಕೂಡ ಜೊತೆಲಿದೆ. ಈ ಹೆಂಚಿನ ಮೇಲೆ ಹಬ್ಕೊಂಡಿದ್ದಾರೆ. ಮನೆ ಮುಂದೆ ಜಸ್ಟ್ ಒಂದು ಪೋರ್ಟಿಕೋಗೆ ಹೆಂಚು ಹಬ್ಬಿಸಿದ್ದೀವಿ, ಅದೊಂದು ವಿಶೇಷ. ಮನೆಯಲ್ಲಿ ಈ ಕಿಟಕಿ ನಮಗೆ ತುಂಬ ವಿಶೇಷ. ಈ ಕಿಟಕಿಲಿ ಕುತ್ಕೊಂಡು ಈ ಹೊಂಗೆ ಮರ ನೋಡಬೇಕು. ನಮ್ಮ ಮನೆಯವ್ರಿಗೆ, ನಮ್ಮ ವೈಫ್ಗೆ ಭಾರಿ ಆಸೆ. ಆ ಹೊಂಗೆ ಸಸಿ ಈ ಕಿಟಕಿ ಒಳಗಿನವರೆಗೂ ಬರ್ತಾಯಿತ್ತು. ಮೊನ್ನೆ ಮಳೆಗಾಲದಲ್ಲಿ ಟ್ರಿಮ್ ಮಾಡಿದ್ವಿ.
ಅಲ್ಲಿ ಆ ಪಕ್ಷಿಗಳು ಎಷ್ಟೊಂದು ಕೂಗ್ತವೆ, ಇಲ್ಲೆಲ್ಲ ಬರ್ತವೆ ಪಕ್ಷಿಗಳು, ಸುಮಾರು ಪಕ್ಷಿಗಳು. ಬಹುಶಃ ನಾವು ಮನೆ ಕಟ್ಟಕ್ಕೆ ಮುಂಚೆ ಇಲ್ಲಿ ಗೂಡು ಕಟ್ಕೊಂಡಿದ್ವು ಅನ್ಸುತ್ತೆ, ಈಗ ಬಂದು ಅವು ಹಕ್ಕು ಚಲಾಯಿಸ್ತಾ ಇದ್ದಾವೆ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು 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 ವರಪಾಯ ಅಂತೇಳಿ. ಅಂದರೆ ಈ ಸಾಮಾನ್ಯ ಕಿಟಕಿ ನಾವು ಒಳಗಡೆ ಇಡಿಸ್ತಾರೆ, ಹೊರಗಡೆ ಜಾಗ ಬಿಡಿಸ್ತಾರೆ. ನಾವು ಇಲ್ಲಿ ಜಾಗ ಬಿಡಿಸಿದ್ದೀವಿ, ಕಾಫಿ ಗೀಫಿ ಇಟ್ಕೊಂಡು ಕುಡಿಯೋಕ್ಕೆ, ಅದಕ್ಕೆಲ್ಲ ಇನ್ನು ಬೇರೆ ಬೇರೆ ಅದಕ್ಕೆಲ್ಲ ಯೂಸ್ ಆಗುತ್ತೆ ಇದು. ಮನೆಯಿಂದ ಇದು ಬಾಗಿಲಿಂದ ಒಳಗಡೆ ಬಂದ ತಕ್ಷಣವೇ ಈ ಲೆಡ್ಜಸ್ ನಾವು ಬೇಕಂತಲೇ ಮಾಡಿಸಿರೋಂಥದ್ದು. ಅಂದರೆ ಇಲ್ಲಿ ಬರೋಂಥ ಪೋಸ್ಟು, ಮ್ಯಾಗ್ಝಿನ್ಸು, ಬುಕ್ಸು ಇದೆಲ್ಲ ಇಲ್ಲಿ ಇಡೋವಂಥದ್ದು ಫಸ್ಟ್ ಫ್ಲೋರ್ನಲ್ಲಿ. ಅಂದರೆ ತಕ್ಷಣಕ್ಕೆ ಓದೋಂಥ ಬುಕ್ಸು. ಇಲ್ಲಿ ನೀವು ನೋಡ್ತಾ ಇದ್ದೀರಿ, ಇದು ಟೀ ಬಂಚ್ ಇಡೋವಂಥದ್ದು, ಸೋರೆಕಾಯಿ ಬುರುಡೆ ನಮ್ಮ ಕೃಷ್ಣ ಪ್ರಸಾದ್ ಅವರು ಗಿಫ್ಟ್ ಕೊಟ್ಟಿರೋಂಥದ್ದು. ಇಲ್ಲೆಲ್ಲ ಬೇರೆ ಬೇರೆ ದಿನ ಬಳಸೋಂಥದ್ದು, ಅರಿಶಿನ ಕುಂಕುಮ ಆ ಥರ. ಸೊ ಇದು ಕೂಡ ನಾವು ಬಾಡಿಗೆ ಮನೇಲಿದ್ದಾಗಲೇ ನಾವು ಐಡಿಯಾ ಮಾಡಿದ್ದು. ಇದೊಂದು ಸ್ಕೇರ್ಸಿಟಿ ಇತ್ತಲ್ಲಿ, ಅದಕ್ಕೋಸ್ಕರ. ಹಾಲಲ್ಲಿ ಅಂದರೆ ಲಿವಿಂಗ್ ಏರಿಯಾದಲ್ಲಿ ಇದೊಂದು ಕಾರ್ನರ್ ಲೆಡ್ಜಸ್ಸು. ಇಲ್ಲೆಲ್ಲ ಇರೋದು ಪ್ರಶಸ್ತಿ ಪತ್ರಗಳು. ಜೊತೆಗೆ ಇಲ್ಲಿನ ವಿಶೇಷ ಅಂತಂದರೆ ಇದೊಂದು ಬರ್ಜಿ, ನಮ್ಮ ತಾತನ ಮನೇಲಿದ್ದದ್ದು ಬರ್ಜಿ, ಹಿಸ್ಟಾರಿಕಲ್, ಇದು ಐತಿಹಾಸಿಕವಾಗಿ ಮಹತ್ವ ಇರೋವಂಥದ್ದು. ಇದೊಂದು ಅರಕು ವ್ಯಾಲಿದು ಬಿದಿರಿನ ಕೊಳಲು. ಸೊ ಈ ಥರ ಉಪಯೋಗ ಆಗುತ್ತೆ ಇದು. ಅಂದರೆ ಹಾಲಿಗೊಂದು ಒಳ್ಳೆ ಚಂದದ ನೋಟ. ಇನ್ನು ಉಳಿದಂತೆ ಹಾಲಲ್ಲಿ TV unit, ಅದ್ರ ಮೇಲೆ ಒಂದಷ್ಟು ಪ್ರಶಸ್ತಿ ಪತ್ರಗಳೆಲ್ಲ ಇದ್ದಾವೆ. ಮನೆಯವರು ಮಕ್ಕಳು ಎಲ್ಲ ಅಲ್ಲಿ ಅಲ್ಲಿ ಒಂದಷ್ಟು ಆ್ಯಂಟಿಕ್ ಪೀಸೆಲ್ಲ ತಂದು ಇಟ್ಟಿರೋಂಥದ್ದು. ಇದೊಂದು ಹಾಲಲ್ಲಿರೋಂಥ ಸಣ್ಣ ಕಿಟಕಿ, ಅದ್ರ ಪಕ್ಕದಲ್ಲಿ ಈ ಲೆಡ್ಜಸ್ ಬರ್ತದೆ. ಇಲ್ಲಿದೊಂದು ವಿಶೇಷ ಅಂತಂದರೆ 2000ನೇ ಇಸ್ವಿಲಿ ನಾವು ತಗೊಂಡಿದ್ದಂಥ ನಿಕಾನ್ i10 camera ಈಗ ಅದು ಆ್ಯಂಟಿಕ್ ಪೀಸ್ ಆಗಿದೆ. ನಮ್ಮ ಮನೇಲಿ ಆ್ಯಂಟಿಕ್ ಪೀಸ್ ಆಗಿದೆ. ಸಾರಿ, ಈ ಥರ ಬಳಸಲ್ಲ, ರೋಲ್ ಕ್ಯಾಮ್ರಾ ಅದು. ಹಾಗಾಗಿ ಈ ಥರ ಲೆಡ್ಜಸ್ಸು ನಾವು ಬಳಸಲಿಕ್ಕೆ ಹಾಲಲ್ಲಿ ಇಟ್ಕೊಂಡಿರೋಂಥದ್ದು. ಇನ್ನು ಈ ನೀವು ನೋಡ್ತಾ ಇದ್ದೀರಿ, ಇದೆಲ್ಲ ಲಿವಿಂಗ್ ಏರಿಯಾ. ಇಲ್ಲೊಂದು ವಿಶೇಷ ಇದೆ. ಇದು ಪೇಂಟು ನಮ್ಮ ವಿಜಯವರ ಬ್ರದರು, ಅವರು ಕಲಾವಿದರು, ಚಿತ್ರ ಕಲಾವಿದರು, ನಮ್ಮ ಗೃಹ ಪ್ರವೇಶ ಟೈಮಲ್ಲಿ ಗಿಫ್ಟ್ ಕೊಟ್ಟಂಥದ್ದು. ಇದಿಷ್ಟು ಹಾಲಲ್ಲಿರೋಂಥ ಬೇರೆ ಬೇರೆ ಈ ಹಾಲಿಗೆ ಚಂದ ಕೊಡುವಂಥ ಕೆಲವು ವಿಚಾರ. ವಿಜಯ ಸಣ್ಣ ಸಣ್ಣ ಮನೆಗಳಲ್ಲಿದ್ದು ಇದ್ದು ಅವ್ರಿಗೆ ಒಂದು ವಿಶಾಲವಾಗಿ ಮನೆ ಕಟ್ಟಬೇಕು, ದೊಡ್ಡದಲ್ಲ ಅಂತಲ್ಲ, ವಿಶಾಲವಾಗಿರಬೇಕು. ಅದಕ್ಕೆ ನೋಡಿ, ಹಾಲು ಇಲ್ಲಿಂದ ಹೋದರೆ ಸೀದಾ ಒಂದು ಓಪನ್ ಅಡುಗೆ ಮನೆ ಬರ್ತದೆ. ಇಲ್ಲಿ ಡೈನಿಂಗ್ ಏರಿಯಾ, ಆಮೇಲೆ ಪೂಜೆ, ಈ ಥರ ದೊಡ್ಡ ವಿಶಾಲವಾಗಿ ಮನೆ ಕಟ್ಟಿಸ್ಕೋಬೇಕು ಅನ್ನೋದು ಅವರ ಆಸೆ. ಅವರ ಆಸೆ ಥರನೇ ಇದನ್ನು ಕಟ್ಟಿರೋಂಥದ್ದು. ಅಡುಗೆ ಮನೆ ಎಲ್ಲ ಓಪನ್ ಕಿಚನ್. ಮತ್ತು ನೋಡ್ತಾ ಇದ್ದೀರಿ, ಅದೆಲ್ಲ ಅವರ ಐಡಿಯಾ, ಅವರ ಉಪಯೋಗಕ್ಕೆ ತಕ್ಕ ಹಾಗೆ ಎಲ್ಲ ಮಾಡ್ಕೊಂಡಿದ್ದೀವಿ ನಾವು. ನಮ್ಮ ದೇವ್ರ ಮನೆ, ನಮ್ಮ ಸಿರಿವಂತೆ ಚಂದ್ರಶೇಖರ್ ಅವರು ಅವರ ಪತ್ರದ ತೋರಣ, ಪತ್ರದ ಸಣ್ಣ ಸಣ್ಣ ತೋರಣಗಳು. ನಮಗೇನಂತಂದರೆ ಹಾಲಲ್ಲೇ ಒಂದು ಸಣ್ಣ ಈ ಪ್ಲಾಟ್ಫಾರ್ಮ್ ಮಾಡಿ ದೇವ್ರ ಮನೆ ಮಾಡ್ಕೊಂಡಿರೋಂಥದ್ದು. ಬುದ್ಧ, ಶಿವ ಎಲ್ಲ ಇದ್ದಾರೆ ನಮ್ಮ ದೇವಸ್ಥಾನದಲ್ಲಿ, ದೇವಾಲಯದಲ್ಲಿ. ಇದೇನು ನೋಡ್ತಿದ್ದೀರಿ ಸನ್ಲೈಟು, ಇದು ಲೈಟ್ಗೆ ಹಾಕಿರೋಂಥ ಸೋರೆ ಬುರುಡೆನ ಗ್ರೂ ಮಾಡಿರೋಂಥದ್ದು. ನಾವು ಸಂಜೆ ಟೈಮು ತುಂಬ ಚೆನ್ನಾಗಿ ಕಾಣ್ತದೆ, ಝೀರೋ ಬಲ್ಪು. ಇಲ್ಲಿ ಇದು ಮೆಟ್ಲಿನ ಕೆಳಭಾಗ, ಅಲ್ಲೆಲ್ಲ ಸ್ವಲ್ಪ ಏನಾದರೂ ವಸ್ತುಗಳನ್ನ ಇಡೋದಕ್ಕೆ ಮಾಡಿದ್ವಿ, ತೆಂಗಿನಕಾಯಿ, ರಾಗಿ ಆ ಥರ. ಮೊದಲು ಇದು ಇರಲಿಲ್ಲ, ಇದು ಓಪನ್ ಇತ್ತು. ಆದ್ದರಿಂದ UPS ಬೇರೆ ಇದೆ, ಹಾಗಾಗಿ ಇದು ಚೆನ್ನಾಗಿ ಕಾಣ್ತಾ ಇರಲಿಲ್ಲ. ಮನೆ ಕಟ್ಟೆ ಆದಮೇಲೆ ಈ ವುಡ್ಡು ಇಡಿಸಿದ್ವಿ ಇಲ್ಲಿ. ಈಗ ನೋಡೋಕ್ಕೂ ಚೆನ್ನಾಗಿ ಕಾಣ್ತದೆ ಈ ಥರ. ಇದು ಇಲ್ಲಿ ಬಳ್ಳಿ ನೋಡ್ತಾ ಇದ್ದೀರಿ, ಇಲ್ಲಿ ಗಿಡ ಹ್ಯಾಂಗಿಂಗ್ ಪಾಟ್ಸು. ಇದು ಅಸ್ಸಾಮಿನ ಒಂದು ಗಿಡ, ಹೆಸರಿಗೆ ಗೊತ್ತಿಲ್ಲ, ಆದರೆ ಯಾವಾಗಲೂ ಹಸಿರಿರ್ತದೆ, ಹಬ್ಕೊಂಡು ಹೋಗ್ತದೆ. ಈಗ ಅಲ್ಲಿ ಮೆಟ್ಲಿಗೆ ಹಬ್ಬಿಸ್ತಾ ಇದ್ದೀವಿ ನಾವು. ಇನ್ನೊಂದಷ್ಟು ಗಿಡ ಇದೆ, ಆ ಗಿಡ ಬಂದಾಗ ನಿಮಗೆ ತೋರಿಸ್ತೀನಿ. ಇಲ್ಲಿ ಇದು ಅಸ್ಸಾಮಿಂದ ತಂದಿದ್ದು, ಬಿದಿರಿನ ಇದು ಅಸ್ಸಾಮಿಂದ, ಅಸ್ಸಾಂ ಏರ್ಪೋರ್ಟಲ್ಲಿ ತಂದಿದ್ದು. ಹೀಗೆ ವಿಶಾಲವಾದಂಥ ground floor, living area, dining area, ಪೂಜೆ, ಮತ್ತು ಒಂದು ಸಣ್ಣ ಯುಟಿಲಿಟಿ ಎಲ್ಲ ಇದು, ಸಾರಿ, ಸಾಮಾನು ಸರಂಜಾಮು ಇಡೋಂಥದ್ದು. ಅಡುಗೆ ಮನೆ ಆ ಕಡೆ ಇರೋದು ಅಡುಗೆ ಮನೆ.
ಈ ಫ್ಲೋರಿಂಗು ಸ್ವಲ್ಪ ಗಮನಿಸಿ, ವಿಶೇಷವಾಗಿದೆ. ಬೇರೆ ಮನೆಗಳಲ್ಲಿ ಇರೋ ಥರ ಗ್ರಾನೈಟು ಆ ಥರ ಅಲ್ಲ, ಇದು ಅತ್ತಂಗುಡಿ ಟೈಲ್ಸ್ ಅಂತ ಹೇಳಿ ತಮಿಳ್ನಾಡಲ್ಲಿ ಇರೋಂಥ ಅತ್ತಂಗುಡಿ ಅನ್ನೋ ವಿಲೇಜಲ್ಲಿ ಈ ಟೈಲ್ಸ್ ಮಾಡ್ತಾರೆ. ಇದು ಜೇಡಿ ಮಣ್ಣು, ಸುಣ್ಣ, ಮರಳು ಅದನ್ನೆಲ್ಲ ಸೇರಿಸಿ ಮಾಡೋವಂಥದ್ದು. ತುಂಬ ವಿಶೇಷ, ನೋಡೋದಕ್ಕೆ ಒಳ್ಳೆ ಲುಕ್ ಕೊಡುತ್ತೆ. ಅದು ಸ್ವಲ್ಪ ಮೇಂಟೆನೆನ್ಸು ಮತ್ತು ಈಗ ಅತ್ತಂಗುಡಿ ಟೈಲ್ಸ್ಗಳಿಗೆ ತುಂಬ ಬೇಡಿಕೆ ಜಾಸ್ತಿಯಾಗಿ ಏನು ಒಳ್ಳೆ ಕ್ವಾಲಿಟಿ ಅದು ಸಿಗೋದು ಸ್ವಲ್ಪ ಸಮಸ್ಯೆನೇ. ನಮಗೂ ಕೂಡ ಒಳ್ಳೆ ಕ್ವಾಲಿಟಿ ಸಿಗಲಿಲ್ಲ, ಆದರೂ ನೋಡಿದವರೆಲ್ಲ ಖುಷಿ ಪಡ್ತಾರೆ. ಅದರಲ್ಲಿ ಸ್ವಲ್ಪ ಸಮಸ್ಯೆಗಳಿದ್ದಾವೆ, ಅಷ್ಟಿದ್ರೂ ಕೂಡ ಚೆನ್ನಾಗಿದೆ. ಈಗ ನೋಡಿ ಈ ಥರ ಎಲ್ಲ ಈ ರಂಗೋಲಿ ಸಣ್ಣ ಸಣ್ಣ ದೇವ್ರ ಮನೆ ಎದುರುಗಡೆನೇ ಇದೊಂದು ಸಣ್ಣ ವರ್ಕ್ ಇರೋಂಥ ಟೈಲ್ಸು. ಆಮೇಲೆ ಈ ರೀತಿ ಇದು ಮಾಸ್ಟರ್ ಬೆಡ್ರೂಮ್, ಅದರ ಎದುರುಗಡೆ ಒಂದು ಸಣ್ಣ ವರ್ಕ್ ಇರೋಂಥ ಇದನ್ನ ಹಾಕ್ಸಿದ್ದೀವಿ. ತಂಪಾಗಿರ್ತದೆ ಒಟ್ಟು ಈ ಟೈಲ್ಸು, ನೋಡೋಕ್ಕೂ ಚೆನ್ನಾಗಿ ಕಾಣ್ತದೆ. ಇದರಲ್ಲಿ ಬೇರೆ ಬೇರೆ ಡಿಸೈನ್ ಬರ್ತದೆ. ನಾವು ಹಾಕ್ಸಿದ್ದು ಇದು ಸಿಂಗಲ್ ಫ್ಲವರ್ ಮತ್ತು ರೆಡ್ ಕಲರ್. ನೋಡಿ, ಅದು ಸೋರೆ ಬುರುಡೆಯಲ್ಲಿ ಮಾಡಿರೋಂಥದ್ದು. ಅದು ತೋರ್ಸಪ್ಪ ಅದನ್ನ ಇನ್ನೊಂದ್ಸತಿ ನೋಡಿ. ಅದರಲ್ಲಿ ಸಾವಿರಾರು ಇದ್ರೆ ರಂಧ್ರಗಳಿದೆ. ಅದನ್ನ ಬೇರೆ ಬೇರೆ ಆಕಾರದಲ್ಲಿ ಬೇರೆ ಬೇರೆ ಅಳತೆಯಲ್ಲಿ ಕೊರೆದು ಒಳಗೆ ಲೈಟ್ ಹಾಕಿದ್ದೀವಿ. ಮತ್ತು ಅದಕ್ಕೆ ಕೆಲವು ಮಣಿ ಎಲ್ಲ ಕೂರಿಸಿದ್ದಾರೆ ಕೆಂಪು, ನೋಡ್ತಿದ್ದೀರಲ್ಲ ನೀವು. ನಮ್ಮ ಕೃಷಿ ಕಲಾ ಮೈಸೂರು, ನಮ್ಮ ಕೃಷ್ಣ ಪ್ರಸಾದ್ ಅವರು, ಸೀಮಾ ಅವರು ಗಿಫ್ಟ್ ಮಾಡಿರೋದು ನಮಗೆ. ಈ ಗೋಡೆ ನಮ್ಮ ನೆನಪುಗಳು, ಸೊ ವಾಲ್ ಆಫ್ ಮೆಮರೀಸ್ ಎಲ್ಲ ನಮ್ಮ ಫ್ಯಾಮಿಲಿ, ನಮ್ಮ ಅಮ್ಮ, ನಮ್ಮ ಮದುವೆ ಆದಾಗ ನಾನು ವಿಜಯ, ವಿಸು, ಅಶು ಲಾ ಇದಕ್ಕೆ ತಾಜ್ ಮಹಲ್ಗೆ ಹೋಗಿದ್ವಿ. ಇದು ಮದುವೆ ಆದಾಗ ಇವೆಲ್ಲ 2001ರಲ್ಲೆಲ್ಲ ಮದುವೆ. ಅವಾಗಲೇ ನಮ್ಮ ಫೋಟೋಗ್ರಾಫರ್ ಮಂಜು ನಮಗೆ ಈ ಥರ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಮಾಡಿದರು. ಇದು ಒಂದು ಗೋಡೆಗೆ ಈ ಥರ ಮಾಡಿದೆ, ಅಲ್ಲಲ್ಲೆಲ್ಲ ಹಾಕಿಲ್ಲ ಫೋಟೋಸು, ಒಂದೇ ಗೋಡೆಗೆ ಹಾಕಿದೆ. ಇನ್ನು ಬೇರೆ ಬೇರೆ ಬಂದ ಫೋಟೋ ಎಲ್ಲ ಇಲ್ಲಿಗೆ ಹಾಕ್ತಾ ಇರ್ತೀವಿ. ಇದೇನು ಹಾಲಲ್ಲಿ ಈ ಥರ ಬುಟ್ಟಿ ತೂಗಾಕಿದ್ದಾರೆ ಅಂತ ನೋಡ್ತಾ ಇರ್ಬೋದು. ಇದು ಮೇಲೆ ಫಸ್ಟ್ ಫ್ಲೋರಿಂದ ಏನಾದರೂ ಹಾಕೋಕ್ಕೆ ಅಥವಾ ಇಲ್ಲಿಂದ ಏನಾದರೂ ನಾವು ಹಾಕಿ ಮೇಲೆ ಕೆಳ್ಕೊಳ್ಳೋಕ್ಕೆ ಈ ಥರ ಇದು ಮಾಡ್ಕೊಂಡ್ರು ಒಂದು ಸಣ್ಣ ಅನುಕೂಲಕ್ಕೆ. ಇದು ಬಿದಿರು, ಇದ್ರದ್ದು ಬುಟ್ಟಿ.
ಮನೆ ಡಿಸೈನ್ ಮಾಡಬೇಕಾದ್ರೆ ನಮ್ಮ ಆಸೆ ಇದ್ದಿದ್ದು ಇಲ್ಲಿ ಒಂದು ಬೆಳಕು ಕೊಡ್ಲಿ ಬರಲಿ ಅಂತೇಳಿ. ನೋಡಿ, ಇಲ್ಲಿ ನೋಡ್ತಾ ಇದ್ರಲ್ಲ, ಇಲ್ಲಿ ಗ್ಲಾಸ್ ಇಟ್ಟಿದ್ದಾರೆ, ಇಲ್ಲಿ ಬೆಳಕು ಬರುತ್ತೆ. ಇಲ್ಲೊಂದು ಸಣ್ಣ ಗ್ರಿಲ್ ಹಾಕಿ ಮೇಲೆ ಗ್ಲಾಸ್ ಕೂರಿಸ್ತೀವಿ, ಯಾವಾಗಲೂ ಇಲ್ಲಿ ಬೆಳಕಿರುತ್ತೆ. ಇನ್ನು ನಮ್ಮ ಆರ್ಕಿಟೆಕ್ಟು ಮಾಡಿದಂಥ ಒಂದು ಮತ್ತು ಇಂಜಿನಿಯರು ಸೇರಿ ಈ ಸ್ಕೈ ಓಪನ್ ಡೈನಿಂಗ್ ಏರಿಯಾದಲ್ಲಿ ಒಂದು ಸ್ಕೈ ಓಪನ್ ಬಿಟ್ಟಿದ್ದಾರೆ ನೋಡಿ. ಅದೆಲ್ಲ ವಿನ್ಯಾಸ ಡಿಸೈನು ಅವ್ರದ್ದೇ. 2, 4, 6, 8, 10, 11 ಬೇರೆ ಬೇರೆ ಗಾತ್ರದ ಬೇರೆ ಬೇರೆ ಸೈಜಿನ ಹೋಲ್ಸ್ ಬಿಟ್ಟು ಅಲ್ಲಿಂದ ಬಿಸಿಲು ಬೀಳುತ್ತೆ. ಒಳ್ಳೆ ಬೆಳದಿಂಗಳಿದ್ರೆ ಅದು ಕೂಡ ಬೀಳುತ್ತೆ. ಅದಷ್ಟೇ ಅಲ್ಲ, ನೀವು ಈ ಕಡೆ ನೋಡ್ಬೋದು, ಈ ಕಡೆ ಬಾ, ಇಲ್ಲಿ ಅಲ್ಲೊಂದು ಗವಾಕ್ಷಿ ಇದೆ, ದೊಡ್ಡ ಗವಾಕ್ಷಿ, ಸ್ವಲ್ಪ ದೊಡ್ಡದು, ಒಂದೇ ಸಿಂಗಲ್. ಮತ್ತು ಈ ಗೋಡೆಗೆ ಅಲ್ಲಿ ಮೇಲೆ ಹೋದಾಗ ತೋರಿಸ್ತೀನಿ, 4 ಗವಾಕ್ಷಿ ಬಿಟ್ಟಿದ್ದಾರೆ. ಎಷ್ಟು ಬೆಳಕಿರ್ತದೆ ನಮ್ಮ ಮನೇಲಿ ಅಂತಂದರೆ ಸಂಜೆ 7 ಗಂಟೆವರೆಗೂ, ಅಂದರೆ ಪೂರ್ತಿ ಕತ್ಲಾಗೋವರೆಗೂ ನಾವು ಒಳಗಡೆ ಲೈಟ್ ಹಾಕೋ ಅವಶ್ಯಕತೆಯೇ ಇಲ್ಲ, ಅಷ್ಟು ಲೈಟು ಈ ಮನೆಗೆ ಬರ್ತದೆ. ಇದೊಂದು ನಮ್ಮ ಆರ್ಕಿಟೆಕ್ಟ್ ಮಾಡಿದಂಥ ಒಂದು ಒಳ್ಳೆ ಕೆಲಸ. ಫಸ್ಟ್ ಫ್ಲೋರ್ಗೆ ಹೋಗೋಣ ಈಗ. ಹೋಗೋ ದಾರಿಲಿ ಸ್ವಲ್ಪ ವಿಶೇಷ ಇದೆ, ನೀವು ನೋಡ್ತಾ ಇದ್ದೀರಾ. ಇದು ನಿಮಗೆಲ್ಲ ಗೊತ್ತಿದೆ, ವರ್ಲಿ ಪೇಂಟಿಂಗು ನಮ್ಮ ವಿಜಯ ಅವ್ರ ಬ್ರದರ್ ಜಗದೀಶ್ ಮಾಡಿರೋಂಥದ್ದು. ಏನಾಗಿತ್ತಂದರೆ ಮನೆ ಕನ್ಸ್ಟ್ರಕ್ಷನ್ ಆಗ್ಬೇಕಾದ್ರೆ ಇಲ್ಲೊಂದು ಸ್ವಲ್ಪ ಹೊರಗಡೆ ಬಂದುಬಿಟ್ಟಿತ್ತು ಪೋರ್ಷನ್, ಇದನ್ನೆಲ್ಲ ಕತ್ತರಿಸಿ ನೇರ ಮಾಡೋಕ್ಕೆ ಹೋಗ್ತಾಯಿದ್ರು ನಮ್ಮ ಮೇಸ್ತ್ರಿಗಳು, ಕೆಲಸಗಾರರು. ಇಲ್ಲ ಇದು ಒಂದು ಪಟ್ಟಿ ಹಾಗೆ ಬಿಟ್ಬಿಡಿ ಅಂಥೇಳಿ ಆ ಥರ ಬಿಡಿಸ್ಕೊಂಡಿದ್ದು. ಬಿಡಿಸ್ಕೊಂಡ್ಮೇಲೆ ತುಂಬ ಉಪಯೋಗ ಆಯಿತು. ಇಲ್ಲಿ ನೋಡ್ತಿದ್ದೀರಲ್ಲ, ಗಿಡ ಇದಕ್ಕೆ ಹಬ್ತಾ ಇದೆ ಈಗ. ಅಲ್ಲಿ ದೇವ್ರ ಮನೆ ಹತ್ರ ಇದ್ದಂಥ ಹ್ಯಾಂಗಿಂಗ್ ಪಾಟ್ದು ನೋಡಿ. ಇಲ್ಲೊಂದು, ಇದು ಕೂಡ ಅಸ್ಸಾಮಿಂದ ತಂದಿದ್ದು ಬಳ್ಳಿ. ಅಂದರೆ ಒಳಗಡೆ ಇನ್ ಹೌಸಲ್ಲೂ ಕೂಡ ಚೆನ್ನಾಗಿ ಬೆಳೆಯುತ್ತೆ, ಸ್ವಲ್ಪ ಬಿಸಿಲು ಬಿದ್ದರೆ ಸಾಕು. ನಮ್ಮನೇಲಿ ಚೆನ್ನಾಗಿ ಬಿಸಿಲು ಬೀಳ್ತಾ ಇದೆ. ಆಮೇಲೆ ಇಲ್ಲೊಂದು ಏನು ಹೇಳ್ತೀರಿ ಇದಕ್ಕೆ, ದೊಡ್ಡ ಪತ್ರೆ. ಮನೆ ಒಳಗಡೆ ಪಾಟ್ಗಳು ತುಂಬ ಇಡಬೇಕು ಅಂತ ನಮಗೆ ಆಸೆ, ಅದಕ್ಕೋಸ್ಕರನೇ ಅಲ್ಲಿ ದೇವ್ರ ಮನೆ ಹತ್ರ ನೋಡಿದ್ರಲ್ಲ ಬೆಳಕು ಉದ್ದಕ್ಕೆ ಬಿಟ್ಕೊಂಡಿದ್ದಂಥದ್ದು, ಅಲ್ಲಿ ಹ್ಯಾಂಗಿಂಗ್ ಪಾಟ್ ಹಾಕಿದ್ವಿ. ಮತ್ತು ಇಲ್ಲೂ ಕೂಡ ಇಲ್ಲೇನು ಇವರು ಗವಾಕ್ಷಿ ಬಿಟ್ಟಿದ್ದಾರೆ, ಇಲ್ಲಿ ಪ್ಲಾಟ್ಫಾರ್ಮ್ಸ್ ಇದಾವಲ್ಲ, ಇಲ್ಲೂ ಕೂಡ ಗಿಡಗಳಿಟ್ಟಿದ್ದೀವಿ. ಮನೆ ಒಳಗಡೆ ಗಿಡ ಇರಬೇಕು, ಯಾಕೆಂದರೆ ಮನೆ ಒಳಗಡೆ ಇರೋಂಥ ಪೊಲ್ಯೂಷನ್, ಇನ್ ಹೌಸ್ ಪೊಲ್ಯೂಷನನ್ನು ಅದು ಕಂಟ್ರೋಲ್ ಮಾಡುತ್ತೆ. ಇದು ಒಂದು. ಇಲ್ಲಿ ನೋಡಿ, ಇಲ್ಲಿ ಒಂದು ಸಣ್ಣ ಮೋಟು ಗೋಡೆ ಇದು, ಮೆಟ್ಲತ್ತಿ ಹೋಗ್ಬೇಕಾದ್ರೆ. ಇದು ಶುರುವಿನಲ್ಲಿ ಒಂದು ಗೃಹ ಪ್ರವೇಶ ಆಗಿ ಸ್ವಲ್ಪ ದಿವಸ ಇದು ಹೆಂಗೆ ಬಳಸ್ಕೊಳ್ಳೋದು ಅಂತ ಯೋಚನೆ ಮಾಡ್ತಾಯಿದ್ವಿ. ನನ್ನ ಮಗಳು ವಿಸು ಇಲ್ಲೆಲ್ಲ ಬುಕ್ಸ್ ಜೋಡಿಸಿದಾಳೆ, ಬೇರೆ ಬೇರೆ ಬುಕ್ಸ್ ಇದ್ದಾವೆ, ನೋಡೋಕ್ಕೂ ಅದು ಚೆನ್ನಾಗಿ ಕಾಣುತ್ತೆ.
ಇದು ಈಗ ಮೇಲಕ್ಕೆ ಹೋಗೋಣ. ಹೀಗೆ ಅಲ್ಲಿ ನೋಡಿ, ಈಗ ಅದು ಗವಾಕ್ಷಿ ಹೆಂಗೆ ಕಾಣುತ್ತೆ. ಇದು ಸಿಂಗಲ್ ಗವಾಕ್ಷಿ, ಇದು ಸಿಂಗಲ್ ಗವಾಕ್ಷಿ. ಇಲ್ಲಿ ನೋಡಿದರೆ ಇವೆಲ್ಲ ಸಣ್ಣ ಸಣ್ಣ ಗವಾಕ್ಷಿಗಳು ಈ ಥರ ಬರುತ್ತೆ. ನಾನು ಆವಾಗಲೇ ನಿಮ್ಗೆ ಹೇಳಿದೆ, ಒಂದು ನಾವು ಮೇಲಿಂದ ಕೆಳಗಡೆಯಿಂದ ಏನಾದರೂ ನಮ್ಗೆ ವಸ್ತು ಬೇಕಂದರೆ ಇಲ್ಲಿ ಹುಡುಗರು ಈ ಥರ ಹಾಕ್ಸ್ಕೊಂಡು ಇಲ್ಲಿ ತರಿಸ್ಕೊಳ್ತಾರೆ. ಏನಪ್ಪ ಇವರಿಗೆ ಮೆಟ್ಲೇಳಿಕ್ಕೂ ಕಷ್ಟ ಅಂತಿದೆ, ಹಂಗೇನಿಲ್ಲ, ಕೆಲವು ಸರ್ತಿ ಇದು ಬೇಕಾಗುತ್ತೆ. ಇಲ್ಲಿ ಇಟ್ಕೊಳ್ತೀವಿ ಈ ಥರ. ಇಲ್ಲಿಂದ ಏನಾದರೂ ಹಾಕಿ ಅದನ್ನ ಕೆಳಗಡೆ ಬಿಡೋದು ಸೊಯ್ ಅಂತ. ವಯಸ್ಸಾದಾಗ ಇವೆಲ್ಲ ಉಪಯೋಗ ಬರ್ತದೆ, ಮೆಟ್ಲತ್ತಕ್ಕಾಗಲ್ಲ ಅವಾಗ. ಇದು ಫಸ್ಟ್ ಫ್ಲೋರ್, ಮೊದಲನೇ ಮಹಡಿಗೆ ಬಂದಿದ್ದೀವಿ ನಾವೀಗ. ಇನ್ನೊಂದ್ಸತಿ ನೋಡಿಬಿಡಿ, ಸ್ಕೈ ಓಪನ್ನು, ಬೆಳಕು ಎಷ್ಟು ಬೆಳಕು ಇದೆ ಅಂತೇಳಿ. ಈ ಫ್ಲೋರು ಇದು ಅತ್ತಂಗುಡಿನೇ, ಮತ್ತು ಸ್ವಲ್ಪ ಕಲರ್ಫುಲ್ ಆಗಿದೆ ಇದು. ಇಲ್ಲೊಂದು ಸಣ್ಣ ಅಡ್ಜಸ್ಟ್ ಮಾಡಿ ಬೇರೆ ಬೇರೆ ಪ್ರಶಸ್ತಿಗಳು ಮತ್ತು ಪುಸ್ತಕಗಳು ಎಲ್ಲ ಇಡೋದಕ್ಕೆ ಮಾಡೋಂಥದ್ದು, ಮುಖ್ಯವಾಗಿ ಕೀಗಳಿಡೋದಕ್ಕೆ ಮಾಡಿರೋಂಥದ್ದು ಇದು. ಇದು ನಮ್ಮ ಫಸ್ಟ್ ಫ್ಲೋರಿನ ಇದೇನು ಹೇಳ್ತೀರಿ, ಹಾಲ್ ಅಂತ ಹೇಳ್ಬೋದು. ಇಲ್ಲೊಂದು ಎರಡು ಅಡ್ರೆಸ್ ಇದೆ. ಇವು ಅರಕು ವ್ಯಾಲಿಯಿಂದ ತಂದಂಥ ಬಿದಿರಿನ ಇವು ಗ್ಲಾಸ್ ಲೋಟಗಳು ಅರಕು ವ್ಯಾಲಿಗೆ ಹೋದಾಗ. ಇವು ಸ್ವಲ್ಪ ಆರ್ಟಿಸ್ಟಿಕ್ ಆಗಿದ್ದಾವೆ. ಅದ್ರ ಜೊತೆ ಇದು ಧೂಪ ಹಾಕುವಂಥದ್ದು, ಈಗ ನಾವು ಬಳಸ್ತಾ ಇಲ್ಲ ಇದು. ಇವೆಲ್ಲನೂ ಇಲ್ಲಿ ಇಟ್ಟಿದ್ದೀವಿ. ಇಲ್ಲಿ ಒಂದು ನೋಡಿ, ಇದು ಗೆಸ್ಟ್ ರೂಮು. ಗೆಸ್ಟ್ ರೂಮ್ಗೆ ಒಂದು ದೊಡ್ಡ ಗ್ಲಾಸ್ ಓಪನ್ ಕೊಟ್ಟಿದ್ದಾರೆ. ಅಂದರೆ ಅಲ್ಲಿ ಕುತ್ಕೊಂಡು, ಅಲ್ಲೇನು ಬೊಂಬೆ ಇದಾವಲ್ಲ, ಅಲ್ಲಿ ಕುತ್ಕೊಂಡು ನಾವು ಅಡುಗೆ ಮನೆ ನೋಡ್ಬೋದು. ಈಗ ನೀವು ನೋಡಿ ಕೆಳಗಡೆ ಪೂರ್ತಿ ನಮ್ಮ ಕಿಚನ್ನು, ಡೈನಿಂಗ್ ಏರಿಯಾ ಮತ್ತು ದೇವ್ರ ಮನೆ ಅದಷ್ಟು ಕಾಣ್ತದೆ. ಅದೊಂದು ಒಳ್ಳೆ ನಮಗೆ ಉಪಯೋಗ ಆಯಿತು, ನೋಡೋದಕ್ಕೂ ಚೆನ್ನಾಗಿ ಕಾಣುತ್ತೆ. ಫಸ್ಟ್ ಫ್ಲೋರಲ್ಲಿ 3 ರೂಮು ಕೊಟ್ಕೊಂಡಿದ್ದೀವಿ ನಾವು. ಅಲ್ಲಿ ಮಗಳ ರೂಮು, ಅಲ್ಲೊಂದು ರೂಮು, ಮತ್ತು ಇದು ಕಾಮನ್ ಬಾತ್ರೂಮು, ಇದು ಮಗನ ರೂಮು, ಮತ್ತು ಗೆಸ್ಟ್ ರೂಮು. ಇದು ಸ್ವಲ್ಪ ಚಿಕ್ಕದು, ಬುಕ್ಸು ಅದೆಲ್ಲ ಇದೆ ಇದರಲ್ಲಿ. ಮಗನ ರೂಮ್ಗೆ ಸ್ವಲ್ಪ ನೋಡೋಣ. ಇದೆಲ್ಲ ಅವನ ಬುಕ್ಸು. ಸದ್ಯ ಅವನು ಮೈಸೂರಲ್ಲಿದ್ದಾನೆ. ಅವನು ಚಿತ್ರ ಬರೆಯೋಕ್ಕೆ ಶುರು ಮಾಡಿದ್ದ ಸ್ವಲ್ಪ PUCಗೆ ಹೋಗೋಕ್ಕಿಂತ ಮುಂಚೆ, ಅದೇ ಕಂಪ್ಲೀಟ್ ಆಗಿಲ್ಲ. ಒಳ್ಳೆ ಚಿತ್ರ ಬರೀತಾನೆ ಅವನು. ಆಮೇಲೆ ಇದಂತೂ ಅವನೇ ಡಿಸೈನ್ ಮಾಡ್ಕೊಂಡಿರೋದು ಕಾಟ್.
ಇದು ಕೂಡ ಅತ್ತಂಗುಡಿ ಟೈಲ್ಸ್, ಅಂದರೆ ಇಡೀ ಮನೆಗೆ ಅತ್ತಂಗುಡಿ ಟೈಲ್ಸ್ ನೋಡಿದ್ವಿ. ಇಲ್ಲಿ ನೋಡ್ಬೋದಲ್ಲ, ಇದಕ್ಕೇನು ಇದ್ರ ಹೆಸರು ಗೊತ್ತಿಲ್ಲ ನನಗೆ, ಆದರೆ ಈ ಸೈಡ್ಗೆ ಹಾಕಿರೋದು ಕೂಡ ಅದೊಂದು ಹೂವಿನ ಇಲ್ಲಿ ತೋರಿಸ್ತಾ ಇಲ್ಲಿ ಡಿಸೈನ್ ಇದೆ, ಅದು ಕೂಡ ಅತ್ತಂಗುಡಿ ಇದೆ. ಆಮೇಲೆ ನೋಡಿ ಬಾಗಿಲ ಹತ್ರ ಏನು ಸಣ್ಣ ಇದು ಜೋಡಿಸಿದ್ವಲ್ಲ, ಅದು ಅತ್ತಂಗುಡಿ ಟೈಲ್ಸಲ್ಲೇ ಬರುತ್ತದು. ಇನ್ನು ಇದು ಮಗಳ ರೂಮು, welcome. ವಾರಕ್ಕೆ ಮುಂಚೆ ನೋಡಿದರೆ ಇದು ಒಂದು ರಣರಂಗ ಇದ್ದಂಗಿತ್ತು. ಅವಳು BSc ಮುಗಿಸಿ ಬಂದು ಇಡೀ ರೂಮೆಲ್ಲ ಆಡ್ಕೊಂಡ್ಬಿಟ್ಟಿದ್ರು. ಇಲ್ಲಿ ಟೈಲ್ಸು ಮಗಳು ಅಂತಂದರೆ ನನಗೆ ಫ್ಲವರ್ ಏನು ಬೇಡ, ಪ್ಲೈನ್ ಇರಲಿ ಅಂತ ಪ್ಲೈನ್ ಅತ್ತಂಗುಡಿ ಟೈಲ್ಸ್ ಹಾಕ್ಸಿದ್ದೀವಿ ಇಲ್ಲಿ ಮಾತ್ರ. ಎರಡು ರೂಮಲ್ಲಿ ಈ ಥರ ವಾರ್ಡ್ರೋಬು ಮಾಡಿಸಿರೋಂಥದ್ದು. ಇದು ಈ ಫ್ಲೋರಿನ ವಿಶೇಷ ಏನಂತಂದರೆ ಪೂರ್ತಿ ನಮ್ಮ ಹೊಂಗೆ ಸಸಿ, ರಾಗಿ ಹೊಲ, ನಮ್ಮ ಒಕ್ಕೋಡಿ ಊರು ಎಲ್ಲ ಕಾಣುತ್ತೆ. ಇಲ್ಲಿ ನೋಡಿ, ಇಲ್ಲಿ ಒಳಪಾಯದ್ದು ಉಪಯೋಗ, ಈ ಥರ ಎಲ್ಲ ಏನಾದರೂ ಇಟ್ಕೋಬೋದು. ಅದೊಂದು ಉಪಯೋಗ ಇದೆ ಒಳಪಾಯ ಮಾಡೋದ್ರಿಂದ. ಸಿಟೌಟ್, ರೂಫ್ ಹೋಗೋದಕ್ಕೆ ಏಣಿ. ನಮ್ಮ ಮನೆ ಒಂದು ಪುಟ್ಟ ಹಿತ್ತಲಿದೆ, ಅದಕ್ಕೆ ಹೋಗೋಣ ಈಗ. ಇದು ಒಂದು ಯುಟಿಲಿಟಿ, ಇಲ್ಲೊಂದು ಹ್ಯಾಂಡ್ ವಾಶ್ ಇದೆ, ಸಿಲಿಂಡ್ರು ಇಲ್ಲಿ ಇಡೋದಕ್ಕೆ, ತೆಂಗಿನಕಾಯಿ ಇಡೋದಕ್ಕೆ ಜಾಗ. ಇಲ್ಲಿ ಬಂದರೆ ನಮ್ಮ ಗಾರ್ಡನ್ನು ಆಗುತ್ತೆ. ಫಸ್ಟೇ ಸಿಗುತ್ತೆ ನಿಮಗೊಂದು ಅಮೃತ ಬಳ್ಳಿ, ದೊಡ್ಡದಾಗಿ ಹಬ್ಬ ಬಿಟ್ಟಿತ್ತು, ಇಡೀ ಗ್ರಿಲ್ಲೆಲ್ಲ ವ್ಯಾಪಿಸ್ಕೊಂಡಿತ್ತು. ಆದರೆ ನಾವು ಆಮೇಲೆ ಕತ್ತರಿಸಿದ್ವಿ. ಇದು ಅಮೃತ ಬಳ್ಳಿ, ಅಮೃತ ಬಳ್ಳಿ ತಿನ್ಬೋದು ಹಾಗೆ. ಆಮೇಲೆ ದಾಸವಾಳ, ಇಲ್ಲಿ ಶಂಖಪುಷ್ಪ ಇದೆ, ಇದು ಟ್ರಿಮ್ ಮಾಡಿದೆ, ಚಿಗುರ್ತಾ ಇದೆ. ಅಲ್ಲೂ ಒಂದು ಶಂಖಪುಷ್ಪ ಇದೆ.
ನಮ್ಮ ಮನೆ ಕಟ್ಟಬೇಕಾದ್ರೆ ಇದನ್ನ ಪೂರ್ತಿ ಸಿಮೆಂಟ್ ಹಾಕಿ ಕವರ್ ಮಾಡ್ತೀವಿ ಅಂತಂದರು. ಇಲ್ಲ ಬೇಡ, ನಮಗೆ ಗಿಡ ಬೆಳೆಸೋದಕ್ಕೆ ಬೇಕು ಅಂತ ಇಷ್ಟು ಬಿಟ್ಕೊಂಡಿದ್ದೀವಿ ಜಾಗ. ನೋಡಿದ್ರಲ್ಲ, ಇಷ್ಟೇ ಇದೆ ಇದು, ಒಂದು 2 ಅಡಿ. ಅಲ್ಲಿ ಅಮೃತಬಳ್ಳಿ, ದಾಸವಾಳ, ಶಂಖಪುಷ್ಪ, ಇದು ಗೊತ್ತಲ್ಲ, ತುಂಬ ಅಪರೂಪದ ಮರ ಹಾಳ್ವಾಣ, ಚಿಕ್ಕಮಗಳೂರು ನಮ್ಮ ರೈನ್ ರಾಗದಿಂದ ತಂದು ಹಾಕಿದ್ವಿ. ಆಮೇಲೆ ಇದು ಹಳೆ ಸಲ್ಕೆ ಗುದ್ಲಿ ಅಂಥದ್ದೆಲ್ಲ ಇಡೋಕ್ಕೆ. ಇದು ವಾಷಿಂಗ್ ಮೆಷಿನು, ಗುಲಾಬಿ, ಇದೇನು ಹೇಳಿ, ಚಕ್ರಮುನಿ, ತುಂಬ ಉಪಯೋಗ ಅಂತಾರೆ. ಆದರೆ ನಮ್ಮ ಮನೇಲಿ ತುಂಬ ಇಷ್ಟಪಟ್ಟಿದ್ನೇನು ತಿನ್ನಲ್ಲ, ಆದರೆ ಅವಾಗವಾಗ ಯಾವಾಗಾದರೂ ನಾವು ಸ್ವಲ್ಪ ತಿಂತಾ ಇರ್ತೀವಿ. ದೊಡ್ಡ ಪತ್ರೆ ಇದೆ. ನನ್ನ ಮಗಳೇನೋ ಒಂದು ಗಿಡ ತಂದು ಹಾಕಿದ್ದಾರೆ ಇಲ್ಲಿ, ಅಲೋವೆರಾ. ಇದು ವಿಶೇಷ ಕರಿಬೇವು ಒಗ್ಗರಣೆ ಅಲ್ಲಿ ಇಟ್ಟಿರ್ತೀವಿ, ಇಲ್ಲಿ ಬಂದು ತಗೊಂಡೋಗಿ ಹಾಕುವಂಥದ್ದು. 0 food miles. ಆಮೇಲೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಮ್ಮ ಕಾರಿನ ಟೈರ್ಸು ಬಳಸಿ ಗಿಡ ಹಾಕಿದ್ವಿ, ತುಂಬ ಚೆನ್ನಾಗಿ ಬಂದಿತ್ತು. ಈಗ ಮತ್ತೆ ಹಾಕಿದ್ದೀವಿ. ದೊಡ್ಡ ಪತ್ರೆ, ಆಮೇಲೆ ಅಲ್ಲೊಂದು ಅಸ್ಸಾಮಿನ ಒಂದು ಗಿಡ ಇದೆ, ಅದೇನಂತ ಗೊತ್ತಿಲ್ಲ. ಇದು ನಮ್ಮ ಪುಟ್ಟ ಇದು ಪ್ಲ್ಯಾಟ್ಫಾರ್ಮು, ವಾಷಿಂಗ್ ಬಟ್ಟೆ ಒಗೆಯೋ ಜಾಗ. ಇದು ನಮ್ಮ ಹಿತ್ತಲು. ಇಲ್ಲಿ ನೋಡಿದ್ರಲ್ಲ, ಬ್ರಹ್ಮಕಮಲ, ನಮ್ಮ ಊರಿಂದ ತಂದಿರೋದು, ಹೊಸಪಳ್ಯದಿಂದ. ಇದು ನಮ್ಮ ಮನೆಯ ಪ್ರವಾಸ, ಹೋಂ ಟೂರ್. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಮಗಂತೂ ಈ ಮನೆ ತುಂಬ ಇಷ್ಟಪಟ್ಟು ಕಟ್ಸಿದ್ವಿ ನಾವು. ಭಾಳ ಖುಷಿ ಕೊಡುತ್ತೆ, ವಿಶಾಲವಾಗಿದೆ. Thank you.